ಜೋಯಿಡಾ ತಾಲೂಕಾ ಆಸ್ಪತ್ರೆಯಲ್ಲಿ ಶಾಸಕ ಆರ್.ವಿ. ದೇಶಪಾಂಡೆ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಶಾಸಕರು ಅಧಿಕಾರಿಗಳ ಬೆವರಿಳಿಸಿದರು. ಜೋಯಿಡಾ ತಾಲೂಕಿನ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಕೆಲಸ ಮಾಡಿದರೆ ಇಲ್ಲಿ ರೋಗಿಗಳು ಬರುತ್ತಿದ್ದರು. ಎಲ್ಲ ರೋಗಿಗಳು ಹೊರ ಜಿಲ್ಲೆಗೆ, ಹೊರ ತಾಲೂಕಿಗೆ ಹೋಗುತ್ತಾರೆ. ಇಲ್ಲಿ ಉತ್ತಮ ಚಿಕಿತ್ಸೆ ದೊರೆತರೆ ಬೇರೆಡೆಗೆ ಏಕೆ ಚಿಕಿತ್ಸೆಗೆ ಹೋಗುತ್ತಾರೆ? ಒಂದು ವರ್ಷಕ್ಕೆ ಕೇವಲ 80 ಹೆರಿಗೆ ಇಲ್ಲಿ ಆಗ್ತಿದೆ ಎಂದರೆ ನಂಬಲು ಸಾಧ್ಯವಾಗುತ್ತಿಲ್ಲ. ತಾಲೂಕಿನ ಜನರು ಬೇರೆಡೆಗೆ ಚಿಕಿತ್ಸೆ ಪಡೆಯಲು ಇಲ್ಲಿಯ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಜೋಯಿಡಾ ಶಾಸಕ ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಹೇಳಿದರು. ಅವರು ಜೋಯಿಡಾ ತಾಲೂಕಾ ಆಸ್ಪತ್ರೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸಭೆಯಲ್ಲಿ ಮಾತನಾಡುತ್ತಾ, ಜೋಯಿಡಾ ತಾಲೂಕಿನಲ್ಲಿ ಉತ್ತಮ ಆಸ್ಪತ್ರೆಯ ಕಟ್ಟಡಗಳಿವೆ. ಆದರೆ ಇಲ್ಲಿ ವೈದ್ಯರು ಕೆಲಸ ಮಾಡಲು ಆಸಕ್ತಿ ತೋರಿದಂತೆ ಕಾಣುತ್ತಿಲ್ಲ. ಆಸ್ಪತ್ರೆ ದೇವಸ್ಥಾನ ಇದ್ದಂತೆ. ನಿಮ್ಮ ನಡವಳಿಕೆ ರೋಗಿಗಳ ಜೊತೆ ಉತ್ತಮವಾಗಿರಲಿ ಎಂದು ಆಸ್ಪತ್ರೆಯ ಬಗ್ಗೆ ಮಾಹಿತಿ ಕೇಳಿದರೂ ಹಿರಿಯ ವೈದ್ಯರು ಮತ್ತು ಕಿರಿಯ ವೈದ್ಯರ ಲೆಕ್ಕಾಚಾರಕ್ಕೆ ಒಂದಕ್ಕೊಂದು ಹೊಂದಾಣಿಕೆ ಇರಲಿಲ್ಲ. ಲಕ್ಷಾಂತರ ಹಣ ಖರ್ಚು ಆಗಿದೆ, ಆದರೆ ನಿಮ್ಮ ಬಳಿ ಖರ್ಚಾದ ಹಣದ ಬಗ್ಗೆ ಮಾಹಿತಿ ಸರಿಯಾಗಿ ಇಲ್ಲ ಎಂದು ದೇಶಪಾಂಡೆ ಹೇಳಿದರು. ಇಲ್ಲಿ ಕೆಲಸ ಮಾಡುತ್ತಾ ಹೊರಗಡೆ ಬೇರೆಡೆಗೆ ನಿಮ್ಮ ವೈಯಕ್ತಿಕ ಕ್ಲಿನಿಕ್ ಕಂಡು ಬಂದಲ್ಲಿ ಅಂತವರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಆಸ್ಪತ್ರೆಗೆ ಸರಿಯಾಗಿ ವೈದ್ಯರು ಹಾಜರಾಗಿ ಜನರ ಸೇವೆ ಮಾಡಿ ವೈದ್ಯರಾಗಲು ಪೂರ್ವಜನ್ಮದ ಪುಣ್ಯ ಬೇಕು ಎಂದರು. ಆಂಬ್ಯುಲೆನ್ಸ್ ಹಾಗೂ ತಾಲೂಕಿನ ಎಲ್ಲಾ ಆಸ್ಪತ್ರೆಗಳ ಕೊರತೆಗಳನ್ನು ನೀಗಿಸುವಂತೆ ಸಭೆಯಲ್ಲಿ ದೇಶಪಾಂಡೆ ತಿಳಿಸಿದರು.
ಜೈ ಮತ್ತೆ ಯಾರು ಏನು ಜಯಶಂಕರ, ಮತ್ತೆ ಯಾರು ಹೇಳಿದಾರ? ಓಂ ನಮಃ ಶಿವಾಯ ಅಂತ ಯಾರು ಹೇಳಿದಾರ? ಏನು ಹೇಳಿದಾರ? ಇಷ್ಟು ಹಣ ಆಗಿದೆ, ಇಷ್ಟು ಖರ್ಚಾಗಿದೆ, ಇರಬೇಕು ಬೇಡ. ಇವರೇ ನಿಮ್ಗೆ ಗೊತ್ತಾದ್ರೆ ಆಯಿತು. ನಾನು ಮಿಸ್ಯೂಸ್ ಆಗಬಾರ್ದು ಅಂತ ಹೇಳಿದ್ರು. Not making allegations ಹೇಳ್ಬೇಕಲ್ಲ. ನಿಮ್ಗೆ ಹಣ ಆಗಿದೆ, ನಾವಿಷ್ಟು ಈಗ ಮಾಡ್ಬೇಕಾದ್ರೆ ಮಾಡಿದ್ದೇವೆ. ಮನಸ್ಸಿನಲ್ಲಿ ಇಬ್ಬರು ಕೂಡ ಏನು ಮಾಡೋ ಬರೋದಿಲ್ಲ. ಭಾಳ ಡಾಕ್ಟರ್ ಆಗ್ಬೇಕಾದ್ರೆ ಭಾಳ ಭಾಗ್ಯವಂತರು. ಅವರಷ್ಟು ಭಾಗ್ಯವಂತರು ಯಾರಿಲ್ಲ. ಅವ್ರ ಕೈಯಿಂದ ಏನು ಸೇವೆ ಆಗ್ತದೆ, ಆ ಸೇವೆ ಬೇರೆ ಯಾರು ಮಾಡ್ಲಿಕ್ಕೆ ಸಾಧ್ಯ. ಬಟ್ ಟುಡೇ ಡಿಟೋರಿಯೇಷನ್. ನನ್ನ ಮನೆ ಡಾಕ್ಟರ್ಸ್ ಅದಾರೆ, ವೆರಿ ಹೈಲಿ ರೆಪ್ಯೂಟೆಡ್ ಡಾಕ್ಟರ್ಸ್ ಅದಾರೆ, ಆಂಕಾಲಜಿಸ್ಟ್ ಅದಾರೆ. ಇಂಡಿಯಾದಿಂದ ಫೋನ್ ಬರ್ತಾನೆ, ಒಂದು ಅಪಾಯಿಂಟ್ಮೆಂಟ್ ಕೊಡಿಸಿ ಅಂತ. ಚೈಲ್ಡ್ ಸ್ಪೆಷಲಿಸ್ಟ್ ಅದಾರೆ, ಮನೆ ಡಾಕ್ಟರ್ಸ್ ಅದಾರೆ. ಸಣ್ಣ ಮಗು ಇದ್ದಾಗ ನನ್ನ ತಂದೆಯವರು ವಕಾಲತ್ತು ಮಾಡಬೇಕಾದ್ರೆ ಜೋಯಿಡಾ ಇಲ್ಲಿ ಕೋರ್ಟ್ ಭೇಟಿ ಯಾವುದು ಏನಿದ್ದಿಲ್ಲ. ತಹಶೀಲ್ದಾರ್ ಕಚೇರಿ ಸುಪಾದಲ್ಲಿ ಇತ್ತು. ಸುಪಾ ಈಗ ಮುಳುಗೋಗಿ ರಾಮನಗರ ನಿರ್ಮಾಣ ಆಯಿತು. ಸುಪಾ ಕಚೇರಿಯಲ್ಲಿ ರೆವಿನ್ಯೂ ಮ್ಯಾಟರ್ಸ್ ನಡೀತಿತ್ತು. ಹಾಗಾಗಿ ಸುಪಾದೆಲ್ಲ Joida one of the best places on the earth.
Is Android friendly, polluting ಇಲ್ಲ, ಜನ ಒಳ್ಳೆಯವರು.
ಡಾಕ್ಟರ್ ವಿಜಯಕುಮಾರ್ ಮಾತನಾಡಿ, ಹೊಸ ಎಕ್ಸ್ರೇ ಮಷಿನ್ ಹಾಗೂ ಪೋಸ್ಟ್ ಮಾರ್ಟಂ ಹೊಸ ರೂಮ್ ಮತ್ತು ಇನ್ನಿತರ ಸಮಸ್ಯೆಗಳನ್ನು ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜೋಯಿಡಾ ತಹಶೀಲ್ದಾರ್ ಮಂಜುನಾಥ್ ಮುನ್ನೋಳ್ಳಿ, ಇಒ ಆನಂದ್ ಬುಡಕಂದ್ರಿ, ಡಾಕ್ಟರ್ ವಿಜಯಕುಮಾರ್, ಡಾಕ್ಟರ್ ಸುಜಾತಾ ಉಕ್ಕಲಿ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇದ್ದರು. Canara Plus News, Joida.